ನಮ್ಮ ಬಸವ ಭಕ್ತಿಯ ಅನಂತಕೋಟಿ ಶರಣು ಶರಣಾರ್ಥಿಗಳು. ಅಲ್ಲಮ ತಂದೆ ತಮ್ಮ ಒಂದು ವಚನದಲ್ಲಿ ನಮ್ಮ ಪೂಜೆ ಹೇಗಿರಬೇಕು, ನಾವು ಪೂಜೆಯನ್ನು ಮಾಡಿದ್ರೆ ಏನನ್ನ ಕುರಿತು ಪೂಜೆಯನ್ನು ಮಾಡಬೇಕು ಅಂತ ಭಾಳ ಚಂದ ಹೇಳ್ತಾರೆ. ಅವ್ರು ಹೇಳಕತ್ತಾರ, ಘನತರ ಚಿತ್ರದ ರೂಹ ಬರೆಯಬಹುದಲ್ಲದೆ, ಘನತರ ಚಿತ್ರದ ರೂಹ ಬರೆಯಬಹುದಲ್ಲದೆ ಪ್ರಾಣವ ಬರೆಯಬಹುದೇ ಅಯ್ಯ. ಘನತರ ಚಿತ್ರದ ರೂಹ ಬರೆಯಬಹುದಲ್ಲದೆ ಪ್ರಾಣವ ಬರೆಯಬಹುದೇ ಅಯ್ಯ. ವೇದಾಗಮಗಳು ಹೇಳಿದ ರೀತಿಯಲ್ಲಿ ಬಹಿರ್ಮುಖ ದೀಕ್ಷೆಯ ಮಾಡಬಹುದಲ್ಲದೆ ಭಕ್ತಿಯ ಮಾಡಬಹುದೇ ಅಯ್ಯ. ಯಾಕೆ ಈ ಮಾತನ್ನು ಹೇಳಕತ್ತಾರ ಅಂತಂದ್ರ, ಅವ್ರು ಈ ಮಾತನ್ನು ಹೇಳುವಾಗ ಹೇಳಕತ್ತಾರ, ನೀನು ವೇದಾಗಮಗಳು ಹೇಳಿದ ರೀತಿಯಲ್ಲಿ ಬಹಿರ್ಮುಖ ದೀಕ್ಷೆಯ ಮಾಡಬಹುದಲ್ಲದೆ ಭಕ್ತಿಯ ಮಾಡಬಹುದೇ ಅಯ್ಯ. ಯಾಕಂದ್ರ ಪ್ರಾಣವಹ ಭಕ್ತಿಯಲ್ಲಿ ತನ್ಮಯನು ನೀನು, ನೀನಿದ್ದಲ್ಲಿ ಹೇ ಇಲ್ಲದಲ್ಲಿ ಇಲ್ಲ ಗುಹೇಶ್ವರ. ಭಗವಂತನ ನಿಜವಾದ ವಾಸಸ್ಥಾನ ಎಲ್ಲದ ಅಂತ ಅಪ್ಪ ಅಲ್ಲಮರು ನಮಗೆ ಹೇಳಕತ್ತಾರ. ಭಗವಂತನ ನಿಜವಾದ ಇರುವಿಕೆ ಎಲ್ಲದ ಅನ್ನೋದ್ರ ಬಗ್ಗೆ ಹೇಳ್ತಾ, ಇಡೀ ಜಗತ್ತಿನ ಎಲ್ಲ ಸಿದ್ಧಾಂತಗಳು ಭಗವಂತನನ್ನ ಕಲ್ಲು, ಕಟ್ಟಿಗೆ, ಮಣ್ಣು, ವನ, ತೆರೆ, ತೆಂಗು, ಮರ ಎಲ್ಲದರೊಳಗೂ ಭಗವಂತನ ಕಾಣಲಿಕ್ಕೆ ಪ್ರಯತ್ನವನ್ನ ಪಟ್ಟು, ಆದ್ರೆ ಆ ಭಗವಂತನ ದರ್ಶನ ಆಗದೆ ಋತಃ ವ್ಯರ್ಥವಾಗಿ ಹೋಗಿತ್ತು ಭಕ್ತಿ ಅಂತ ಹೇಳಕತ್ತಾರ ಅವ್ರು. ಆ ಭಕ್ತಿ ಏನಾಗಿತ್ತು ಅಂದ್ರೆ ಹೊಳೆಯೊಳಗ ಹುಣಸಿ ಹಣ್ಣು ತೊಳೆದಂಗಾಗಿತ್ತು. ಅದಕ್ಕೆ ಅವ್ರು ಉದಾಹರಣೆಯನ್ನು ಕೊಡಕತ್ತಾರ, ಘನತರ ಚಿತ್ರದ ರೂಹ ಬರೆಯಬಹುದಲ್ಲದೆ ಪ್ರಾಣವ ಬರೆಯಬಹುದೇ ಅಯ್ಯ. ನಿಮಗೆ ತಿಳಿ ಹೆಂಗೆ ಹೇಳಬೇಕಾಗಿತ್ತಂದ್ರೆ ಈ ಸಾಲ್ನ ಘನತರು ಅಂದ್ರೆ ಹಿರಿಯರು, ಅನುಭಾವಿಗಳು, ದೊಡ್ಡವರು. ನಮ್ಮ ಮನೆಯೊಳಗೆ ನಮ್ಮಮ್ಮ, ನಮ್ಮಜ್ಜ, ನಮ್ಮ ಮುತ್ಯ, ನಮ್ಮ ತಾತ, ಇವರಿಗೆ ನಾವು ಹಿರಿಯರು ಅಂತ ಕರಿತೀವಿ, ಹೌದಲ್? ನಮಗಿಂತ ಹಿರಿಯರು. ಈ ಹಿರಿಯರು ಅನ್ನೋರು ಏನಿರ್ತಾರಲ್ಲ, ಇವ್ರೇನಾರ ಒಂದ್ ದಿವಸ ನಮ್ಮನ್ನು ಬಿಟ್ಟು ಹೊಕ್ಕಾರಂತೀರೇನು, ನಮ್ಮ ಕೊಡಗೆ ಹಂಗ ಇರ್ತಾರಂತೀರ? ವಯಸ್ಸಾದ್ಮೇಲೆ ಈ ಹಿರಿಯರನ್ನೋರು ನಮ್ಮನ್ನು ಬಿಟ್ಟು ಹೊಕ್ಕಾರಂತೀರೋ, ಏನು ಇಲ್ಲೇ ಇರ್ತಾರಂತೀರೋ? ಬಿಟ್ಟು ಹೋಗ್ತಾರಲ್ಲ, ಪಕ್ಕ ಅಲ್ಲಿ ಇದಲ್ಲ. ಈ ಹಿರಿಯರು ಒಂದ್ ದಿವಸ ನಮ್ಮನ್ನ ಬಿಟ್ಟು ಹೋಗ್ತಾರ. ಅವರು ಬಿಟ್ಟು ಹೋದ್ಮೇಲೆ ಅವರ ನೆನಪಿಗೋಸ್ಕರ ನೀವೇನ್ ಮಾಡ್ತೀರಿ? ಸಹಜವಾಗಿ ಅವರ ನೆನಪಿಗಾಗಿ ನೀವೆಲ್ಲ ಸಹಜವಾಗಿ ಏನನ್ನ ಮಾಡ್ತೀರಿ ಅಂದ್ರ, ನಮ್ಮಪ್ಪ, ನಮ್ಮವ್ವ, ನಮ್ಮಮ್ಮ, ನಮ್ಮಜ್ಜ, ನಮ್ಮ ತಾತ, ನಮ್ಮುತ್ಯ ಇವ್ರದೊಂದು ಫೋಟೋ ಮಾಡಿ ಮನೆಯೊಳಗೆ ಹಾಕ್ಕೊಂತೀವಿ. ಯಾಕಂದ್ರೆ ನಮ್ಮಪ್ಪ ಹಿಂಗಿದ್ದ, ನಮ್ಮವ್ವ ಹಿಂಗಿದ್ಲು, ನಮ್ಮ ಅಜ್ಜ ಹಿಂಗಿದ್ದ, ನಮ್ಮಮ್ಮ ಹಿಂಗಿದ್ಲು ಅಂತ ಹೇಳಕ್ಕೆ ಹಾಕೊಂಡಿರ್ತೀರಿಲ್ಲ, ಕರೆವ ಸುಳ್ಳು? ಈ ಭಾವಚಿತ್ರವನ್ನು ನಾವು ಹಾಕ್ಕೊಂಡಿರ್ತೀವಿ. ಅದ್ರಲ್ಲಮ್ರು ಹೇಳಕತ್ತಾರ, ಘನತರ ಚಿತ್ರದ ರೂಹ ಬರೆಯಬಹುದಲ್ಲದೆ. ಈ ಮಠದ ಅಂಗಳದೊಳಗ ಬಹಳಷ್ಟು ಮಂದಿ ಸ್ವಾಮಿಗಳ ಚಿತ್ರಗಳು ನಿಮಗೆ ಕಾಣಕತ್ತಾವ ಇಲ್ಲಿ. ಆ ಸ್ವಾಮಿಗಳ ಚಿತ್ರವನ್ನ ಬರೆಯಬಹುದು ನಾವು. ಗುರುಮಲ್ಲೇಶ್ವರರಿಲ್ಲ, ಗುರುಮಲ್ಲೇಶ್ವರ ಚಿತ್ರವನ್ನು ಬರೆದೇವಿ. ತೋಂಟದ ಸಿದ್ಧಲಿಂಗೇಶ್ವರರಿಲ್ಲ, ತೋಂಟದ ಸಿದ್ಧಲಿಂಗ ಯತಿಗಳ ಚಿತ್ರವನ್ನ ಬರೆದೇವಿ ಎಲ್ಲಿ? ಗೋಡೆಯ ಮೇಲೆ. ಹೀಗೆ ನಮ್ಮ ಹಿರಿಯರ ಭಾವಚಿತ್ರವನ್ನು ತೆಗಿಸಿ ಮನೆಯೊಳಗ ಫೋಟೋ ಕಟ್ಟಾಕಿರ್ತೇವೆ. ಆದ್ರ ಅಲ್ಲಿರ್ತಕ್ಕಂಥದ್ದು ಕೇವಲ ಚಿತ್ರವೇ ಹೊರತು ಆ ಚಿತ್ರಗಳಿಗೆ ಪ್ರಾಣ ಏನಾರು ತುಂಬಾಕ್ ಸಾಧ್ಯ ಐತನ? ಮತ್ತೆ ಯಾರು ಹಂಗೆ ಮಾಡಿರೇನು? ನಿಮ್ಮ ಮುತ್ಯ, ನಿಮ್ಮ ಅಜ್ಜ, ನಿಮ್ಮ ಅಮ್ಮ, ನಿಮ್ಮ ಯಜಮಾನ್ರು ಹೋದರ್ದು ಫೋಟೋ ತಂದು ಹಾಕಿ ಅದಕ್ಕೆ ಜೀವ ತುಂಬಿ ಅಯ್ಯ ಮತ್ತೆ ಎದ್ದು ಬಾ ಅಂದ್ರೆ ನಾವು ಫೋಟೋದಾಗಿಂದ ಇಳಿದು ಬಂದಾನ ನಿಮ್ಮ ಮನೆಗೆ ಏನಾರ ಬಂದಾನ? ಇಲ್ಲ. ಅದಕ್ಕೆ ಹೇಳಕತ್ತಾರ ವೇದಾಗಮಗಳ ಭಕ್ತಿ ಅಂದ್ರೆ ಅದು ಹೆಂಗ ಅಂದ್ರ ಅದು ಕೇವಲ ಇಲ್ಲದ ನಿರ್ಜೀವ ವಸ್ತುವಿನ ಪೂಜೆ. ಅದೇ ನೀನು ಕೂಡ ಮಾತಾಡಂಗಿಲ್ಲ, ನಿನ್ನ ಕೂಡ ಸಂಭಾಷಣೆ ಮಾಡಂಗಿಲ್ಲ, ನಿನ್ನ ಕೂಡ ಯಾವುದೇ ತರನಾದಂತಹ ಕ್ರಿಯೆ, ಆ್ಯಕ್ಷನ್ ಅಂಡ್ ರಿಯಾಕ್ಷನ್, ಕ್ರಿಯೆ ಮತ್ತು ಪ್ರತಿಕ್ರಿಯೆ, ಇದನ್ನ ಅದು ಮಾಡಂಗಿಲ್ಲ. ಯಾವುದು? ಜಗತ್ತಿನ ಎಲ್ಲ ಸಿದ್ಧಾಂತಗಳು ಕೇವಲ ಏನನ್ನ ಕುರಿತು ಹೇಳಕತ್ತವ ಅಂತಂದ್ರೆ ಅವು ಆರಾಧನೆಯನ್ನು ಕುರಿತು ಹೇಳಕತ್ತೇವೆ ಹೊರತು ಸಂಪಾದನೆಯನ್ನು ಕುರಿತು ಹೇಳಕತ್ತಿಲ್ಲ. ನೆನ್ಪಿಟ್ಕೋರಿ, ಭಕ್ತಿಯಲ್ಲಿ ಸಂಪಾದನೆ ಮಾಡುವಂತಹ ಜಗತ್ತಿನ ಯಾವುದಾದ್ರೂ ಒಂದು ಯೋಗ ಐತಂದ್ರ ಅದು ಒಂದೇ ಒಂದು ಯೋಗ, ನಮ್ಮಪ್ಪ ವಿಶ್ವಗುರು ಬಸವ ತಂದೆ ಕೊಟ್ಟಂತ ಲಿಂಗಾಂಗ ಯೋಗ. ಅದನ್ನು ಬಿಟ್ಟರೆ ಬೇರೆ ಯಾವ ಯೋಗನೂ ಇಲ್ಲ. ಈ ಲಿಂಗಾಂಗ ಸಾಮರಸ್ಯ ಅನ್ನೋದು ಒಂದೇ ಜಗತ್ತಿನ ಎಲ್ಲ ಸಿದ್ಧಾಂತಗಳ ಭಾಷೆಗೆ ಉತ್ತರವನ್ನು ಬರೆದಂಥ ಭಾಷೆ. ಅದಕ್ಕೆ ಅಲ್ಲಮ ತಂದೆ ಹೇಳಕತ್ತಾರ, ವೇದಾಗಮಗಳು ಹೇಳಿದ ರೀತಿಯಲ್ಲಿ ಬಹಿರ್ಮುಖ ದೀಕ್ಷೆಯ ಮಾಡಬಹುದಲ್ಲದೆ. ಕ್ರಿಯಾದೀಕ್ಷೆ, ಮಂತ್ರದೀಕ್ಷೆ ಅನ್ನುವಂಥ ದೀಕ್ಷೆಯ ಪರಿಕರಗಳನ್ನು ಹೊರಗೆ ವಸ್ತುವನ್ನು ಹೊರಗಿಟ್ಟು ಯಜ್ಞೋಪವೀತ ಧಾರಣೆ ಮಾಡುವುದು, ಯಜ್ಞ ಯಾಗಗಳನ್ನು ಮಾಡೋದು, ಈ ರೀತಿ ಹೊರಗ ದೀಕ್ಷೆಯನ್ನು ಮಾಡಬಹುದು. ವೇದಗಳು ಇವನು ಹೇಳ್ಕೊಂತ ಬಂದವು, ಸ್ಮೃತಿ ಸ್ಮೃತಿ ಶಾಸನಗಳೆಲ್ಲವೂ ಇವನು ಹೇಳ್ಕೊಂತ ಬಂದವು. ಆದ್ರೆ ಭಗವಂತನನ್ನು ಕಂಡುವನು ಅನ್ನೋದು ಅಲ್ಲಮರ ಪ್ರಶ್ನೆ. ಅವು ಕಂಡಿಲ್ಲ ಅನ್ನೋದಕ್ಕೆ ಅವ್ರು ಕೊಡುವಂಥ ಸತ್ಯದ ಉದಾಹರಣೆ ಏನಂದ್ರೆ, ನಮ್ಮ ಮನೆಯೊಳಗಿನ ಯಾರಾದರೂ ಹಿರಿಯರು ನಮ್ಮನ್ನು ಬಿಟ್ಟು ಹೋಗ್ಯಾರ ಅಂದ್ರೆ ಅವ್ರ ಭಾವಚಿತ್ರಕ್ಕೆ ನಾವು ಪೂಜೆ ಮಾಡ್ತಾವಿಲ್ಲ ವರ್ಷದಾಗ ಒಂದ್ಸಲ. ಹಂಗಾರ ನಾವು ಪೂಜೆ ಮಾಡೋದು ನೋಡಿದ್ರ, ನಮ್ಮ ಭಕ್ತಿ ನೋಡಿದ್ರ, ಅವ್ರು ಎದ್ದು ಬಂದು ನಮ್ಮ ಕೂಡ ಮಾತಾಡ್ಕೊಂತ, ನಾನು ಮತ್ತೆ ಹೋಗಿದ್ನಪ್ಪ ನಿಮ್ಮ ಭಕ್ತಿಗೆ ಮೆಚ್ಚಿ ಹೊಳ್ಳಿ ಬನ್ನಿ ಅಂಥೇಳಿ ಯಾರು ಹೊಳ್ಳಿ ನಿಮ್ಮ ಮನ್ಯಾಗ ಹಿರಿಯರ ಬಂದು ಕುಂತಾರಣ? ಮತ್ತೆ ಒಬ್ಬರು ಬಂದಿಲ್ಲ, ಬರಕ್ಕೆ ಸಾಧ್ಯನೂ ಇಲ್ಲ. ಜಗತ್ತಿನ ಎಲ್ಲ ಸಿದ್ಧಾಂತಗಳ ಹಣೆ ಬರ ಇಷ್ಟ ನೋಡು. ನೀವೆಷ್ಟು ದೇವರಿಗೆ ಹೋಗಿ ನೂರು ದೇವರಿಗೆ ಹೋಗಿ ನೂರು ಕಾಯಿ ಹೊಡೆದು ಸಾವಿರಾರು ಹರಕೆಯನ್ನು ಹೊತ್ತರೂ ಕೂಡ ಅದು ಮಣ್ಣು ಪಾಲ್. ಯಾಕಂದ್ರೆ ಅಲ್ಲಿ ಭಕ್ತಿಯ ಹೋಗುವುದು ತಗೊಳ್ಳೋದು, ಕೊಡೋದು ತಗೊಳ್ಳೋದು ವ್ಯವಹಾರ ಇಲ್ಲಲ್ಲೇ, ಬರೀ ಕೊಡೋದಷ್ಟ ವ್ಯವಹಾರ. ಏನೇ ಇದ್ರು ನೀವು ಗರ್ಭಗುಡಿ ಒಳಗ ದೇವರು, ಅವನ ಮುಂದೆ ಅರ್ಚಕ, ಅರ್ಚಕನ ಮುಂದೆ ಯಾರು?
ನೀವು ನೀವೇನೇ ಇದ್ರೂ ಕೈ ಒಡೆದಷ್ಟು ನಿಮ್ಮ ಕೆಲಸ, ಎತ್ತರಿಸಿ ಹಾಕೋದು ಅವನ ಕೆಲಸ. ನೀವು ಕೊಟ್ಟಿದ್ದ ವಸ್ತುವನ್ನು, ನೀವು ಕೊಟ್ಟಿದ್ದ ತೆಂಗು, ನೀವು ಕೊಟ್ಟ ಪತ್ರಿ, ನೀವು ಕೊಟ್ಟ ಪುಷ್ಪ, ನೀವು ಕೊಟ್ಟ ಕರ್ಪೂರ ಎಲ್ಲಾನು ನಿಮ್ಮಿಂದ ತಗೊಂಡಿರ್ತಾನ. ತಗೊಂಡೇನು ಮಾಡ್ತಾನ? ಅಲ್ಲೇ ದೂರತ್ತ ದೇವರಿಗೆ ಆರತಿ ಹಿಡಿದು ನಿಮ್ಗೆ ಎತ್ತರಿಸಿ ಹಿಂಗೆ ಕೈ ಕೊಡ್ತಾನೆ, ಮುಟ್ಟಂಗಿಲ್ಲ, ಏ ಸರಿ ಎತ್ತಗಂತ. ನಾವು ನಿಮ್ಮನ್ನು ಸರಿಸಿ ನಿಮಗೆ ನೀವು ಕೊಟ್ಟ ಫಲವನ್ನು ಎತ್ತರಿಸಿ ಹಾಕ್ತಾನ. ಅದಕ್ಕೆ ದೇವರಿಗೆ ದೇವರು ಕೊಟ್ಟಂಥ ವಸ್ತುಗಳನ್ನು ಕೊಟ್ಟು ಏನಾದರೂ ದೇವರನ್ನ ವರವನ್ನು ಕೇಳಕ್ಕಾಗ್ತತನ ಅಂತ ಎಂದರ ಸಾಧ್ಯದನು? ಏನನ್ನೂ ಕೊಡದಂತಹ ಆ ನೆಲದ ಮೇಲಿನ ಎಲ್ಲ ಕಂಚು, ತಾಮ್ರ, ಹಿತ್ತಾಳೆ, ಮಣ್ಣು, ಕಲ್ಲಿನೊಳಗೆ ಮಾಡಿದಂತಹ, ಮರದೊಳಗೆ ಮಾಡಿದಂತಹ ದೇವರುಗಳು ನಿಮ್ಗೇನಾರ ಕೊಡಕ್ಕೆ ಸಾಧ್ಯದವನು? ಯಾವ ಕಾಲಕ್ಕೆ ಕೊಟ್ಟಾವು ಅಂತ ಅಲ್ಲಮರು ನಿಮ್ಮನ್ನ ಪ್ರಶ್ನೆ ಮಾಡಕತ್ತಾರ. ಒಡೆಯ ಅಲ್ಲಮ ನಿಮ್ಮನ್ನ ಪ್ರಶ್ನೆ ಮಾಡಕತ್ತಾನ. ವೇದಾಗಮಗಳು ಹೇಳಿದ ರೀತಿಯಲ್ಲಿ ದೀಕ್ಷೆಯ ಮಾಡಬಹುದಲ್ಲದೆ, ಬರೀ ದೀಕ್ಷೆಯನ್ನ ಮಾಡಬಹುದು, ಭಕ್ತಿಯ ಮಾಡಬಹುದೇ ಅಯ್ಯ? ಭಕ್ತಿನ ಮಾಡಕ್ ಸಾಧ್ಯ ಇಲ್ಲ ಅಂತ. ಮಾಡುವಂಥ ಎಲ್ಲ ಭಕ್ತಿ ಕೇವಲ ಡಾಂಬಿಕ. ಯಾಕಂದ್ರ ಒಳಗ ಪ್ರವೇಶ ಆಗ್ಬೇಕಲ್ಲ ಮಾಡಿದ ಭಕ್ತಿ. ಈಗ ನಿಮಗೆ ತಿಳಿಂಗ್ ಹೇಳ್ಬೇಕಂದ್ರ ಕನ್ನಡಿಗೆ ಏನು ಶಕ್ತಿ ಇರಬೇಕು ಅಂದ್ರ ನಿಮ್ಮ ಪ್ರತಿಬಿಂಬವನ್ನು ತೋರಿಸಿದ್ರೆ ಅದಕ್ಕೆ ಕನ್ನಡಿ ಅಂತೀರಿ, ಹೌದಲ್? ಹೌದಲ್? ಮತ್ತು ಕುಡ್ಡ ಕನ್ನಡಿ ಅಂತಾರ ಒಂದಿಷ್ಟು ಮಂದಿ. ಆ ಕನ್ನಡಿ ಹಿಂದಿಂದ ಎಲ್ಲ ಕೆಂಪನ ವಸ್ತು ಹೋಗಿರ್ತತಿ. ಆ ಕನ್ನಡಿ ಮುಂದೆ ಹೋಗಿ ಏನಾರ ನಿಂತ್ಕೊಂಡ್ರಿ ಅಂತಂದ್ರೆ ಅವಾಗ ನಿಮಗೆ ಆ ಕನ್ನಡಿ ಒಳಗೆ ನಿಮ್ಮ ಮುಖ ಕಾಣಿಸ್ತದನ? ಹೆಂಗೆ ಸತ್ಯನೋ ಹಂಗ ನಿನ್ನೊಳಗ ಅರಿವು ಅನ್ನುವಂಥ ಹೃದಯದ ಅಂಗಳದೊಳಗ, ಹೃದಯ ಅಂದ್ರೆ ಈ ಹೃದಯ ಅಲ್ಲ, ಮೆದುಳು ಅನ್ನುವಂಥ ಹೃದಯದ ಅಂಗಳದೊಳಗ ಭಗವಂತ ನಿನಗ ಕಾಣಿಸ್ಬೇಕಾಗೈತಿ ಅಂತಂದ್ರ ನೀನು ಕೂಡ ಆತನ ಅರಿವಿನ ಯಥಾರ್ಥ ರೂಪವಾದಂಥ ಕರಸ್ಥಲದ ಲಿಂಗಯ್ಯನ ಹಿಡಿದು ಪೂಜೆ ಮಾಡಿದ್ರೆ ನಿನಗೆ ಯಾರ ದರ್ಶನಕತಿ ಅಂತಂದ್ರ ನಿನ್ನ ಅಂತರಂಗದ ಅರಿವಿನ ಮಹಾಗುರುಮೂರ್ತಿ ಭಗವಂತನ ದರ್ಶನಕತಿ. ಅದಕ್ಕೆ ನಿಜವಾದ ಗುರುಮೂರ್ತಿ ಅನ್ನುವಂಥ ಕನ್ನಡಿ ಯಾವುದಂದ್ರ ಅದೇ ಕರಸ್ಥಲದ ಲಿಂಗ. ಅದಕ್ಕೆ ಇನ್ನೊಂದು ಅಂತರಂಗದ ರೂಪ ಅಂದ್ರೆ ಯಾವುದಂದ್ರ ನಿನ್ನೊಳಗಿರ್ತಕ್ಕಂಥ ಆತ್ಮ. ಅವನಿಗೆ ಆತ್ಮದ ನೈವೇದ್ಯವನ್ನ ಮಾಡಿ ಅವನನ್ನು ಪೂಜೆ ಮಾಡಿದ್ದ ಆದ್ರೆ ನಿನಗೇನು ಕಾಣ್ತತಿ ಅಂತಂದ್ರ ಅಖಂಡ ಪರಮಾತ್ಮ ಅನ್ನುವಂತಹ ಆ ಪರಮಾನಂದ ಮೂರ್ತಿ ಪರಶಿವತತ್ವದ ಬೆಳಕು ಕಾಣ್ತದ. ಇಲ್ಲ ಅಂತಂದ್ರ ಹಿಂಗ ಸತ್ತು ಹೊಕ್ಕಿರೆ ಹೊರತು ದೇವ್ರು ನಿಮಗೆ ಸಿಗಂಗಿಲ್ಲ. ನಾ ಏನಾರ ಫಸ್ಟ್ ಎಕ್ಸಾಮ್ನಾಗನ ಪಾಸ್ ಆಗಿ ಏನಾರ M B B S seat ತಗೊಂಡೆ ಅಂತಂದ್ರೆ ನಿನಗೆ ನೂರು ತೆಂಗಿನಕಾಯಿ ಬಿಡ್ತೀನಿ. ನಾ ಏನಾದರೂ ಚಲೋ ಗಂಡ ಸಿಕ್ಕಿಬಿಟ್ಟ ಅಂದ್ರೆ ನಿನ್ನ ದೇವಸ್ಥಾನಕ್ಕೆ ಬಂದು ನಾ ಏನು ಮಾಡ್ತೀನಿ ಅಂತಂದ್ರೆ ಲಕ್ಷ ದೀಪೋತ್ಸವ ಹಚ್ತೀನಿ ಅನ್ನಾಕತ್ತೀರಲ್ಲ. ಆ ದೀಪ ನಿಮ್ಮನ್ನು ಕೇಳಾಕತ್ತದ. ಆ ದೀಪ ನಿಮ್ಮನ್ನು ಕೇಳಿದ್ರೆ ನಿಮ್ಮಂತಲ್ಲಿ ಏನು ಉತ್ತರದ?
ಆ ದೀಪ ನಿಮ್ಮನ್ನು ಕೇಳಿಕತ್ತದ. ಸೊಡರಿಂಗ ಎಣ್ಣೆಯಾದವಳು ನಾನು, ಪಣತೆಯಾಗಿ ನಿಂದವಳು ನಾನು, ಬತ್ತಿಯಾಗಿ ನಿಂದವಳು ನಾನು. ಎಣ್ಣೆ ಬತ್ತಿ ಪಣತಿಗಳ ಸಂಘದಿಂದ ದೀಪವೆಂಬ ಜ್ಯೋತಿ ಹೊತ್ತಿಸಿ ಉರಿದವಳು ನಾನು, ಉರಿಸಿಕೊಂಡವಳು ನಾನು ಭಕ್ತಿ, ಉರಿಯುವುದಕ್ಕೆ ನಿಂದವಳು ನಾನು ಎಣ್ಣೆ. ನಮ್ಮಿಬ್ಬರ ಸಂಘಕ್ಕೆ ನಾಂದಿಯಾದವಳು ಪಣತೆ, ನಮ್ಮೂವರ ಸಂಘಕ್ಕೆ ಉರಿಯಲು ಮಧ್ಯವರ್ತಿಯಾದವಳು ದೀಪಕ್ಕೆ ಆ ಗಾಳಿ. ನಮ್ಮೆಲ್ಲರ ಸಂಯೋಗದಿಂದ ನಮ್ಮನ್ನು ನಾವು ಸುಟ್ಕೊಂಡು ನಿಮಗೆ ಬೆಳಕನ್ನು ಕೊಟ್ವಿ. ನನ್ನನ್ನು ನಾ ಸುಟ್ಕೊಂಡು ನಿನಗೂ ಬೆಳಕನ್ನು ಕೊಟ್ಟೆ, ನಿನ್ನ ದೇವರಿಗೂ ಬೆಳಕನ್ನು ಕೊಟ್ಟೆ. ನಾನು ಬೇಡಲಿಲ್ಲ ದೇವರಲ್ಲಿ ಒಂದು ವರವ, ನನ್ನನ್ನು ಹಚ್ಚಿ ನನ್ನನ್ನು ಬೆಳಗಿಸಾಕಿಟ್ಟು ನನ್ನನ್ನು ದೇವರಿಗೆ ನೈವೇದ್ಯ ಅಂತ ಕೊಟ್ಟು ಲಕ್ಷ ದೀಪೋತ್ಸವನ ಮಾಡೋದ್ರ ಮೂಲಕ ನನ್ನ ಹೆಸರು ಹೇಳಿ ನೀ ದೇವರಿಗೆ ವರ ಬೇಡಕತ್ತಿಲ್ಲ ಮನುಷ್ಯನೇ, ನಿನಗೇನಾರ ಒಂದಿಷ್ಟು ನಾಚಿಕೆ ಅದ ಜನ್ಮಕ್ಕೆ ಅಂತ ಆ ದೀಪ ಕೇಳಕತ್ತವಂತ ನಮ್ಮನ್ನು. ನಿಮ್ಮ ನಿಮ್ಮ ಮನೆಗೆ ಬಂದು ಪಾವತಿ ಕೊಡ್ತಾರೆ ನಿಮಗೆ. ಏನಂತ? ಒಂದು ಸಾವಿರ ರೂಪಾಯಿದು ಏನ್ರ ಈ ವರ್ಷದ ಲಕ್ಷ ದೀಪೋತ್ಸವನ ಕಾರ್ತಿಕೋತ್ಸವ ನೀವು ಭಾಗಿಯಾದ್ರಿ ಅಂದ್ರೆ ನಿಮಗೆ ಭಾಳ ಚಲೋ ಆಕತಿ, ನಿಮ್ಮ ಶ್ರೀಮಂತಿಗೆ ಹೋಗಂಗಿಲ್ಲ, ಆ ನಿಮಗೆ ಸಂಪತ್ತಿನ ಮೇಲೆ ಸಂಪತ್ತು ಬಂದು ಕುಂದಿರ್ತತಿ. ನಿಮಗೂ ಕೆಟ್ಟ ಆಸೆ ನೋಡ್ರಿ, ಮನುಷ್ಯನಿಗೆ ಭಯಂಕರ ಆಸೆ ಮನುಷ್ಯ ಇವ. ಇದ್ದ ಸಂಪತ್ತು ಹಿಂಗೆ ಉಳಿಲಿ, ಇನ್ನೂ ರೊಕ್ಕ ಬರುವಂಗಾಗ್ಲಿ, ಹೋಗೋದು ಬೇಡ ಅಂಥೇಳಿ ಅವಾಗಲೇ ಒಂದು ಸಾವಿರ ಕೊಟ್ಟ ಬಿಟ್ಟಿರ್ತದ, ಪ್ರಜ್ಞೆ ಇರಂಗಿಲ್ಲ ಅದು, ಅದು ನೀರಾಗ ಹೋಗ್ತದ ಒಂದು ಸಾವಿರ. ಅಲ್ಲಿ ಕೊಡುವಂಥ ಒಂದು ಸಾವಿರ ರೂಪಾಯಿನ ಹಂತಲ್ಲಿ ಕೊಡೋ ಬದಲಿ ನಿಮ್ಮ ಮನೆ ಮನೆಗೆ ನಿಮ್ಮ ಮನೆ ಮನೆಗೆ ಬಂದು ಬಸವ ಅನ್ನುವಂಥ ಟಿ ವಿಯನ್ನು ತೆರೆದು ತನ್ನ ಮೂಲಕ ನಿಮ್ಮೆಲ್ಲರ ಮನಗಳಿಗೆ ಬಸವ ಸಿದ್ಧಾಂತವನ್ನು ಕೊಡುವಂಥ ಇಂತಹ ಮಾಧ್ಯಮಗಳಿಗೆ, ಸತ್ಯವನ್ನು ಬಿತ್ತರಿಸುವಂತಹ ಇಂತಹ ಮಾಧ್ಯಮಗಳಿಗೆ ಅದೇ ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದ ಕರೆ ಆದ್ರೆ ನಿಮ್ಮ ಮನೆಯೊಳಗಿನ ಮಕ್ಕಳು ಅಂತ ಟಿ ವಿಯನ್ನು ನೋಡಿ ಇದು ಸಂಸ್ಕಾರದ ಬೆಳಕು ಅಂತ ಅದಕ್ಕೆ ಟೈಟಲ್. ಇದು ಸಂಸ್ಕಾರದ ಬೆಳಕು. ಯಾವ ಸಂಸ್ಕಾರ? ಶರಣ ಪರಂಪರೆಯ ಸಂಸ್ಕಾರ, ಬಸವ ಪರಂಪರೆಯ ಸಂಸ್ಕಾರ, ಲಿಂಗವಂತ ಧರ್ಮದ ಸಂಸ್ಕಾರ, ಅಷ್ಟಾವರಣದ ಸಂಸ್ಕಾರ, ಪಂಚಾಚಾರದ ಸಂಸ್ಕಾರ, ಶಟಸ್ಥಲದ ಸಂಸ್ಕಾರ, ಎಲ್ಲ ಸಂಸ್ಕಾರವನ್ನು ಕಲಿಸುವಂಥ ಇಂತಹ ಮಾಧ್ಯಮಗಳಿಗೆ ಅದೇ ಒಂದು ಸಾವಿರ ಕೊಟ್ಟು ಬಿಟ್ರೆ ಎಂತಹ ದೊಡ್ಡ ಕೆಲಸ ಮಾಡ್ದಂಗೆ ಆಗ್ತತಿ. ನಿಜವಾದ ಜಂಗಮ ಸೇವೆ. ಸೊಡರಿಂಗೆ ಪಣತೆಯಾದವಳು ನಾನು, ಎಣ್ಣೆಯಾದವಳು ನಾನು, ದೀಪವಾದವಳು ನಾನು, ಉರಿಸಿಕೊಂಡವಳು ನಾನು, ಉರು ನಂದಾದೀಪವಾಗಿ ನಂದಿ ಹೋದವಳು ನಾನು. ಬೇಡಲಿಲ್ಲ ದೇವರಲ್ಲಿ ಒಂದು ವರವ. ಯಾವ ಕಾಲಕ್ಕೂ ನಾನು ವರವನ್ನು ಬೇಡಕ್ಕೆ ಹೋಗಲಿಲ್ಲ. ಎಲ್ಲಿ ಮಟ್ಟ ನನ್ನಲ್ಲಿ ಶಕ್ತಿ ಇತ್ತು ಅಲ್ಲಿ ಮಟ್ಟ ನಿನಗೂ ಬೆಳಕನ್ನು ಕೊಟ್ಟೆ, ನಿನ್ನ ಮಾತನಾಡದ ಕಲ್ಲು ದೇವರಿಗೂ ಬೆಳಕನ್ನು ಕೊಟ್ಟೆ. ನನ್ನನ್ನು ಮಧ್ಯವರ್ತಿಯಾಗಿ ಇಟ್ಕೊಂಡು ಲಂಚ ಬೇಡಕತ್ತಿಲ್ಲ, ನಾಚಿಕೆ ಬರ್ತದ ಜನ್ಮಕ್ಕ ಅಂತ ಆ ದೀಪ ನಿಮ್ಮನ್ನು ಕೇಳಕತ್ತದ. ನೂರಾರು ಕಾಯಿಗಳನ್ನು ಓದು ದೇವರಿಗೆ ಹರಕೆಯನ್ನು ಹೊತ್ತು ಉಳುಗಾಯಿ ಅಂತ ಬಿಡ್ತೀರಿ, ದೇವರಿಗೆ ಉಳುಗಾಯಿ ಅಂತ ಉಳಿಸಿ ಬರ್ತೀರಿ, ದೇವರಿಗೆ ತೆಂಗಿನಕಾಯಿ ತಗೊಂಡು ಹೋಗಿ ನೂರು ಕಾಯಿ ಸಾವಿರ ಕಾಯಿ ಬಿಟ್ಟು ಬರ್ತೀರಿ. ತೆಂಗ ಹೇಳಿಕತ್ತದ, ದರೆಯ ಸಾರವನ್ನೆಲ್ಲ ಹೀರಿ ಗಗನದೆತ್ತರಕ್ಕೆ ಬೆಳೆದವಳು ನಾನು ತೆಂಗು. ದರೆಯ ಸಾರವನ್ನೆಲ್ಲ ಹೀರಿ ಗಗನದೆತ್ತರಕ್ಕೆ ಬೆಳೆದವಳು ನಾನು ತೆಂಗು. ದೇವರಿಗೆ ಕೃತಜ್ಞತೆಯನ್ನು ಹೇಳಿ ಸುಮ್ಮನೆ ಇದ್ದೆ ನೀ ಕೊಟ್ಟ ಪ್ರಸಾದವೆಂದು. ಆದರೆ ಎಲೆ ಹುಲ್ಲು ಮನುಷ್ಯನೇ, ಆದರೆ ಎಲೆ ಹುಲ್ಲು ಮನುಷ್ಯನೇ, ನನ್ನನ್ನೇ ಏರಿ ನನ್ನೆತ್ತರಕ್ಕೆ ಬಂದು ನನ್ನನ್ನೇ ಹರಿದು, ಆ ನನ್ನನ್ನೇ ಏರಿ ನನ್ನನ್ನೇ ಹರಿದು ದೇವರ ಮುಂದೆ ಹೋಗಿ ನೂರು ಹಿಡಿಗಾಯನ್ನು ಒಡೆದು ವರವ ಬೇಡುವ ನೀನಾರು ಎಲೆ ಹುಲ್ಲು ಮಾನವ. ಒಡಸಿಕೊಂಡವಳು ನಾನು ತೆಂಗು, ಹರಸಿಕೊಂಡವಳು ನಾನು ತೆಂಗು, ಒಡಸಿ ಹರಸಿಕೊಂಡವಳು ನಾನು, ಬೇಡಲಿಲ್ಲ ದೇವರಲ್ಲಿ ಒಂದು ವರವ, ನನ್ನ ಒಡೆದು ನೀನು ವರ ಬೇಡವೆಯಲ್ಲ, ನಾಚಿಕೆ ಇದೆಯಾ ನಿನ್ನ ಮನಸ್ಸಿಗೆ ಅಂತ ತೆಂಗು ನಿಮ್ಮನ್ನು ಕೇಳಿದ್ರೆ ನಿಮ್ಮಂತಲ್ಲಿ ಏನು ಉತ್ತರ ಅದ? ಏನದ ನಿಮ್ಮಂತಲ್ಲಿ ಉತ್ತರ? ಏನೂ ಇಲ್ಲ. ಆ ಏನೂ ಉತ್ತರ ಇಲ್ಲ. ಅದಕ್ಕೆ ನೀವು ಮಾಡುವಂಥ ಭಕ್ತಿ ಭಗವಂತನ ಹತ್ರ ಉತ್ತರ ಇಲ್ಲ. ಆ ಭಗವಂತ ನಿಮ್ಮ ಜೊತೆ ಮಾತಾಡಂಗಿಲ್ಲ. ಅದಕ್ಕೆ ಅಲ್ಲಮರು ಹೇಳಕತ್ತಾರ, ಏನು ನಿಮ್ಮ ಭಕ್ತಿ ಅಂದ್ರ ವೇದಾಗಮಗಳು ಹೇಳಿದ ರೀತಿಯಲ್ಲಿ ಬಹಿರ್ಮುಖ ಬಹಿರ್ಮುಖವಾದಂಥ ದೀಕ್ಷೆಯ ಮಾಡಬಹುದಲ್ಲದೆ ಭಕ್ತಿಯ ಮಾಡಬಹುದೇ? ಭಕ್ತಿ ಮಾಡಕ್ಕೆ ಸಾಧ್ಯ ಇಲ್ಲ. ಹಂಗಾರೆ ಎಲ್ಲಿ ಭಕ್ತಿ ಮಾಡ್ಬೋದು? ಉತ್ತರ ಅದಕ್ಕೆ ಅಲ್ಲಮರ ಹೇಳಕತ್ತಾರ. ಪುಣ್ಯಾತ್ಮ ಮಹಾವೈರಾಗ್ಯ ಚಕ್ರವರ್ತಿ ಶೂನ್ಯಪೀಠದ ಮೊದಲ ವಾರಸ್ತಾರ ಅಪ್ಪ ಅಲ್ಲಮರ ಹೇಳಕತ್ತಾರ, ಎಲ್ಲದನ ಪ್ರಾಣವಹ ಭಕ್ತಿಯಲ್ಲಿ ತನ್ಮಯನು ನೀನು, ನೀನಿದ್ದಲ್ಲಿ ಹೇ ಇಲ್ಲದಲ್ಲಿ ಇಲ್ಲ ಗುಹೇಶ್ವರ. ಬಹಳ ಸ್ಪಷ್ಟವಾಗಿ ಹೇಳಿದರು. ಪ್ರಾಣವಹ ಭಕ್ತಿಯಲ್ಲಿ ತನ್ಮಯನು. ದೇವರು ಎಲ್ಲದನಂದ್ರ ಪ್ರಾಣ ಅಂದ್ರ ಚೈತನ್ಯ, ಎಲ್ಲದ ಅಲ್ಲ ಅಲ್ಲಿ ಭಗವಂತನ ವಾಸಸ್ಥಾನ ಐತಂತ. ಹಂಗಾರ ಪ್ರಾಣಯುಕ್ತವಾದಂಥ ಲಿಂಗವನ್ನ ನಿಮ್ಮ ಕರಸ್ಥಲಕ್ಕ ಯಾರು ಕೊಟ್ಟರು? ಅಪ್ಪ ಬಸವ ತಂದೆ ನಿಮ್ಮ ಕರಸ್ಥಲಕ್ಕ ಪ್ರಾಣಯುಕ್ತವಾದಂತಹ ಲಿಂಗವನ್ನೇ ಕೊಟ್ಟರು, ಮಾತನಾಡುವಂತಹ ಲಿಂಗವನ್ನೇ ಕೊಟ್ಟರು. ಮಾತನಾಡುವಂಥ ಲಿಂಗಯ್ಯನನ್ನು ನಿಮ್ಮ ಕರಸ್ಥಲಕ್ಕೆ ಕೊಟ್ಟಾರ. ನೀವು ತನು ಮನ ಭಾವವನ್ನು ಅರ್ಪಿಸಿ ಲಿಂಗವನ್ನು ಹಿಡಿದು ಪೂಜೆ ಮಾಡಿದ್ದ ಕರೆ ಆದ್ರ ಎಷ್ಟು ಚಲೋ ಐತಿ ಲಿಂಗಯ್ಯ ಅಂತಂದ್ರ, ಎಂಥ ಪುಣ್ಯಾತ್ಮದ ಲಿಂಗಯ್ಯ ಅಂದ್ರೆ ಎಂಥ ಪುಣ್ಯಾತ್ಮನ ಬ ಬಸವ ತಂದೆ ನಿಮ್ಮ ಅಂಗೈಗೆ ಕೊಟ್ಟಾರ ಅಂದ್ರ ನಿಮ್ಗೆ ಗೊತ್ತಿರಲಿ, ನೀವು ಹತ್ರ ನಿಮ್ಮ ಜೊತೆ ಲಿಂಗಯ್ಯ ಅಳ್ತಾನ, ನೀವು ನಕ್ರ ನಿಮ್ಮ ಜೊತೆ ಲಿಂಗಯ್ಯ ನಗ್ತಾನ, ನೀವು ಸ್ನಾನ ಮಾಡಿದ್ರ ನಿಮ್ಮ ಜೊತೆ ಸ್ನಾನ ಮಾಡ್ತಾನ, ನೀ ಭಸ್ಮ ಹಚ್ಕೊಂಡ್ರ ನಿನ್ನ ಜೋಡಿ ಭಸ್ಮ ಹಚ್ಕೊಂತಾನ, ನಾಳೆ ನೀ ಸತ್ರ ಭೂಮಿ ಮೇಲಿನ ಯಾವ ದೇವರು ನಿನ್ನಿಂದ ಬರಂಗಿಲ್ಲ. ನೀ ಸತ್ತಾಗೂ ಸೆಟೆ ಮಾಡಿ ಉಳಿಸಿಕೊಳ್ಳುವ ಅಂಗಕ್ಕೂ ಘನಮೋಕ್ಷವನ್ನು ಕೊಡಲೆಂದು ಯಾವುದಾದ್ರೂ ಒಂದು ದೇವರು ಬಂದು ಕುಂದಿರ್ತತಿ ಅಂತಂದ್ರೆ ಲಿಂಗವಂತರ ಅಂಗದ ಮೇಲೆ ಇರ್ತಕ್ಕಂಥ ಲಿಂಗ ಮಾತ್ರ ನಿಮ್ಮ ಹೆಣಕ್ಕೂ ಕೂಡ ಘನಮೋಕ್ಷವನ್ನು ಕೊಡ್ಲಿಕ್ಕೆ ನಿಮ್ಮಂತಲ್ಲಿ ಬಂದು ಕುಂದಿರ್ತದ. ಅದಕ್ಕಾಗಿ ಲಿಂಗವಂತರು, ಲಿಂಗ ಸಂಗಿಗಳು, ಲಿಂಗ ಪ್ರೇಮಿಗಳು ಪ್ರಾಣಲಿಂಗಿ ಸಂಬಂಧಿಗಳಾಗಬೇಕೇ ಹೊರತು ಲಿಂಗವನ್ನೇ ಪೂಜೆ ಮಾಡಬೇಕೇ ಹೊರತು ಲಿಂಗವನ್ನು ಬಿಟ್ಟು ಏನನ್ನೂ ಪೂಜೆ ಮಾಡಬಾರ್ದು. ಯಾಕಂದ್ರ ಲಿಂಗದೊಳಗ ಅಂತಹ ಮಹತ್ವದ. ಪ್ರಾಣವಹ ಭಕ್ತಿಯಲ್ಲಿ ತನ್ಮಯನು ನೀನು. ಇಷ್ಟಲಿಂಗಕ್ಕೇನದ? ಪ್ರಾಣದ. ಐನ್ಸ್ಟೀನ್ ಏನು ಹೇಳ್ತಾನ? ಎಲ್ಲಿ ಇಂಗಾಲ ಅದವೋ ಅಲ್ಲಿ ಎನರ್ಜಿ ಅದ ಅಂತ ಹೇಳ್ತಾನ, ಅಲ್ಲಿ ಶಕ್ತಿ ಅದ ಅಂತ ಹೇಳಕತ್ತಾನ. ಹಂಗಾರ ನಿಮ್ಮ ಇಷ್ಟಲಿಂಗದೊಳಗು ಏನೈತಿ ಅಂತಂದ್ರ the carbon contents, ಇಂಗಾಲ ಇದ. ಆ ಇಂಗಾಲ ಏನ್ ಮಾಡ್ತತಿ ಅಂತಂದ್ರ ನಿನ್ನ ಮತ್ತು ಅವನ ನಡುವ ಭಕ್ತಿಯನ್ನ ಏರ್ಪಡಿಸ್ತದ. I think it's the photo electrical effect or the black body radiation.
ಯಾವುದೇ ಒಂದು ಕಪ್ಪು ವಸ್ತುವಿನ ಮೇಲೆ ಎಲೆಕ್ಟ್ರಾನ್ಸ್ ಕಿರಣಗಳು ಬಿದ್ದಾಗ ಆ ಎಲೆಕ್ಟ್ರಾನ್ಸ್ ರಿಜೆಕ್ಟ್ ಆಗ್ತತಿ ಅನ್ನೋ ಸೈನ್ಸ್. ಈ ಇಷ್ಟಲಿಂಗ, ಈ ಪೂರ್ಣ ಇಷ್ಟಲಿಂಗ, it's a black body radiation. ಇದು ಕಪ್ಪಾಗ್ಯದ. ಯಾಕಂದ್ರ ಇದರಲ್ಲಿರ್ತಕ್ಕಂಥ ಆ ಇಂಗಾಲ, ಆಕಳು ತುಪ್ಪದ ಕಾಡಿಗೆ, ಕಾರ್ಬನ್, ಗೇರೆಣ್ಣೆ, ಹೀಗೆ ಆ ಎಂಟು ತತ್ವಗಳು ನಿನ್ನನ್ನೇನು ಮಾಡ್ತತಿ ಅಂತಂದ್ರೆ ನಿಜವಾದ ಭಕ್ತಿಯನ್ನು ಮಾಡ್ತಾ ಮಾಡ್ತಾ ಪರಮಾನಂದದ ಕಡೆ ಕರ್ಕೊಂಡು ಹೋಗ್ತದ. ಪರಶಿವನ ಬೋಧೆಯನ್ನು ನಿಮ್ಗೆ ಹೇಳ್ತದ. ಪ್ರಾಣವಹ ಭಕ್ತಿಯಲ್ಲಿ ತನ್ಮಯನು ನೀನು. ಐನ್ಸ್ಟೀನ್ ಫಾರ್ಮುಲಾ ಏನು ಹೇಳಕತ್ತದ? ಎಲ್ಲಿ ಇಂಗಾಲ ಅದೋ ಅಲ್ಲಿ ಜೀವ ಅದ. ಹಂಗಾರ ಪ್ರಾಣವಹ ಭಕ್ತಿ ಇಷ್ಟಲಿಂಗ ಎದರಿಂದ ಆಗ್ಯದ? ಕಾರ್ಬನ್ ಕಂಟೆಂಟಿಂದ ಆಗ್ಯದ. ಹಂಗಾರ ಇಷ್ಟಲಿಂಗದಾಗ ಏನೈತಿ ಅಂದಂಗಾತು? ಜೀವ ಐತಿ ಅಂದಂಗಾತ್, ಎನರ್ಜಿ ಐತಿ ಅಂದಂಗಾತ್. ಹಂಗಾರ ನಿಮ್ಮ ಕೈಗೆ ನಮ್ಮ ಅಪ್ಪ ಸಂಗನ BASAVANNA ಎಂಥ ಲಿಂಗವನ್ನು ಕೊಟ್ಟಾನ? ಅದಕ್ಕೆ ಹೇಳಕತ್ತಾರ. ಅದಕ್ಕೆ ಪುಣ್ಯಾತ್ಮ ಒಬ್ಬ ಹೇಳ್ತಾನ, ಯವ್ವ ಸುಮ್ಮನೆ ಅಂಗದ ಮೇಲೆ ಲಿಂಗವ ಕಟ್ಟುವುದು ಉತ್ತಮಂ ಅತ್ಯುತ್ತಮಂ ಸರ್ವಾದವ. ಹದಿಮೂರನೇ ಶತಮಾನದ ಕೆರೆಯ ಪದ್ಮರಸರು ಹೇಳ್ತಾರೆ, ತಾವು ಬರೆದಂತಹ ದೀಕ್ಷಾ ಬೋಧೆಯಲ್ಲಿ ಬರೀತಾರೆ, ಸುಮ್ಮನೆ ಅಂಗದ ಮೇಲೆ ಲಿಂಗವ ಕಟ್ಟುವುದು ಉತ್ತಮಂ ಅತ್ಯುತ್ತಮಂ ಸರ್ವಾದವ. ಗೊತ್ತಿರ್ಲಿ ಗೊತ್ತಿರಲಿ ಇರಲಿ, ಸುಮ್ಮನೆ ಅಂಗದ ಮೇಲೆ ಲಿಂಗವನ್ನು ಕಟ್ಟಬೇಕಂತ ಉತ್ತಮಂ ಅತ್ಯುತ್ತಮಂ ಸರ್ವಾದವ. ಯಾಕಂತ ಅದಕ್ಕೆ ಉತ್ತರವನ್ನು ಕೊಡಕತ್ತಾರ. ಯಾಕಂದ್ರ ಅದಕ್ಕೆ ಕಾರಣ ಏನಂದ್ರ, ನೀ ಹತ್ರ ನಿನ್ ಜೋಡಿ ಲಿಂಗ ಹೇಳ್ತಾನ. ಹೌದಲ್? ನಿಮ್ಮ ಗಂಡ ಸಿಟ್ಟಿಗೆದ್ದು ಹೊಡೆದ್ರ ಅಳ್ತೀರಿಲ್, ಏನಾಗ್ತೀರಿ? ಸಿಟ್ಟಿಗೆದ್ದು ದಬ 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 ನಿಮ್ಮ ಯಜಮಾನ್ರು ಹೊಡೆದು ಬಿಟ್ರು ಅಂದ್ರೆ ಭಾಳ ಖುಷಿಯಿಂದ ನಗತ್ತೀರಿ. ಅಯ್ಯ ನಮ್ಮ ಯಜಮಾನ್ ಎಷ್ಟು ಚಂದ ಹೊಡ್ಯಾಕತ್ತ ನೋಡಂತ ನಗತ್ತೀರೇನು? ಏನು ಮಾಡ್ತೀರಿ? ಅಳತ್ತೀರಿಲ್? ಆ ಅಳುವಿನೊಳಗೂ ನೀವೇನಾದರೂ ಒಂದಿಷ್ಟು ಆ ಲಿಂಗಯ್ಯನ ಸ್ಮರಣೆಯನ್ನು ಮಾಡಿದ್ರಂದ್ರೆ, ಆ ಬಸವ ತಂದೆಯ ಸ್ಮರಣೆಯನ್ನು ಮಾಡಿದ್ರಂದ್ರೆ ಅವ ನಿಮ್ಮ ಜೋಡಿ ಮಾತಾಡ್ತಾನಂತ. ಯಪ್ಪ ಎಂಥ ಒಡೆಯನ್ನು ನನಗೆ ಕೊಟ್ಟುಬಿಟ್ಟೆಲ್ಲೋ ಮಾರಾಯ. ಹಾಂ, ಅರಿವಿನ ಅಂಗಳದೊಳಗೆ ಶರಣರ ಅನುಭವ ದರ್ಶನದೊಳಗೆ ನಡಿ ಅಂತ ನಾ ಹೇಳಿದ್ರೆ ಒಳ್ಳೇದನ್ನು ಹೇಳಿದ್ರು ಹೊಡಿತಾನಲ್ಲ, ಎಂಥವ್ ನನಗೆ ಕೊಟ್ಟಿ ನೀನು ಅಂತ ಅವನ ಜೊತೆ ನೀನು ಸಂಭಾಷಣೆಯನ್ನು ಮಾಡು, ಲಿಂಗಯ್ಯನ ಜೊತೆ ಮಾತಾಡ್ತಾನಂತ. ಅದಕ್ಕೆ ಅವ್ರು ಹೇಳಕತ್ತಾರ, ಯವ್ವಾ ನೀ ಅತ್ತಾಗಳತಾನ್ ಬೇ, ನಿನಗೆ ನೂರಾರು ದುಃಖಗಳಿದ್ರು ಕೂಡ ಆ ಲಿಂಗಯ್ಯಗೆ ಹೇಳು, ನಿನ್ನ ದುಃಖಕ್ಕೆ ಮಣೆಯನ್ನು ಹಾಕ್ತಾನ, ನಿನ್ನ ದುಃಖಕ್ಕೆ ಸ್ಪಂದಿಸ್ತಾನ. ಮತ್ತೆ ಹೇಳಕತ್ತಾರ, ಯವ್ವ ನೀ ಹತ್ರ ನಿನ್ನ ಲಿಂಗಯ್ಯ ಅಳತಾನ, ನೀ ನಕ್ರ ನಿನ್ನ ಜೊತೆ ಅವನು ನಗ್ತಾನ. ನಿನಗೆ ಗಂಡ ಮಗು ಆಗೈತೆ ಅನ್ನೋ ಸಂಭ್ರಮಕ್ಕಾಗಿರ್ಬೋದು, ಅಥವಾ ನೀನು ಬದುಕಿನಾಗ ಏನಾದರೂ ಒಂದು ಸಾಧನೆಯನ್ನು ಮುಟ್ಟಿದೆ ಅಂತ ಖುಷಿಗಾದರೂ ಆಗಿರ್ಬೋದು. ನಿನ್ನ ಲಿಂಗವನ್ನು ನೀ ಏನಾದರೂ ಒಂದಿಷ್ಟು ಖುಷಿಯನ್ನು ಅವನ ಮುಂದೆ ಹಂಚ್ಕೊಂಡ್ರೆ ಅವನು ನಿನ್ನ ಜೋಡಿ ನಗ್ತಾನಂತ, ಅವರು ನಿನ್ನ ಜೋಡಿ ನಗ್ತಾನಂತ, ಆ ಲಿಂಗಯ್ಯನು ನಿಮ್ಮ ಜೋಡಿ ನಗ್ತಾನಂತ. ಮತ್ತೆ ಹೇಳಕತ್ತಾರ ಅವರು, ಯವ್ವ ನೀ ಉಂಡ್ರ ನಿನ್ನ ಜೋಡಿ ಉಣ್ತಾನ, ನೀ ಸ್ನಾನ ಮಾಡಿದ್ರ ನಿನ್ನ ಜೋಡಿ ಸ್ನಾನ ಮಾಡ್ತಾನ, ನೀನು ಸ್ನಾನ ಮಾಡಿದ್ರ ನಿನ್ನ ಜೋಡಿ ಸ್ನಾನ ಮಾಡ್ತಾನ. ಮತ್ತು ದಿನಾ ಸ್ನಾನ ಮಾಡ್ತೀರ ಏನು ಸುಖ ಮಾಡ್ತೀರಿ?
ದಿನ ಮಾಡ್ತೀರಾ ಏನು ಸೋಮವಾರಕ್ಕೊಮ್ಮೆ ಮಾಡ್ತೀರ? ದಿನ ಮಾಡ್ತಿರಲಿ, ಇದರ ಕರೆ ಹೌದಲ್ಲ? ಮತ್ತು ನೀವು ಸ್ನಾನ ಮಾಡಿದಾಗ ನಿಮ್ಮ ಮ್ಯಾಲೆ ಬಿದ್ದಂಥ ಬಸವ ಅಂಥೇಳಿ ಬಸವ ಅಂತೇಳಿ ತಲೆ ಮೇಲೆ ನೀರು ಹಾಕ್ಕೊಂಡ್ರೆ, ಹೆಗಲ ಮೇಲೆ ನೀರು ಹಾಕ್ಕೊಂಡ್ರೆ, ಹಾಕ್ಕೊಂಡಂಥ ಆ ನೀರು ಹರ್ಕೊಂತ ಹರ್ಕೊಂತ ಎಲ್ಲಿಗೆ ಬರ್ತದ? ನಿಮ್ಮ ಎದೆಗೆ ಬರ್ತದ. ನಿಮ್ಮ ಎದೆ ಮೇಲೆ ಯಾರು ಅದಾರ? ನಿಮ್ಮ ಹೆಣಕ್ಕೂ ಕೂಡ ನಿಮಗೂ ಕೂಡ ಘನಮೋಕ್ಷವನ್ನು ಕೊಡುವಂಥ ಜಗದೊಡೆಯ ಲಿಂಗಯ್ಯ ನಿಮ್ಮ ಎದೆ ಮೇಲೆ ಅದಾನ. ಅವನಿಗೆ ನೀವು ನೀರು ಹಾಕ್ಕೊಂಡಾಗ ಅವನ ಮೇಲೆ ಹಾದು ನಿಮ್ಮ ಮೈ ಮೇಲೆಲ್ಲ ಬೀಳುತ್ತಾ ಹೋಗ್ತವ. ನೀವು ಸ್ನಾನ ಮಾಡಿದಾಗ ನಿಮ್ಮ ಜೊತೆ ಸ್ನಾನ ಮಾಡಿದ. ಮಾಡಿನಿಲ್ ಏನಾರು ಕೇಳಿದ್ನೆ ನಿಮ್ಮನ್ನ? ಏನೂ ಕೇಳಿಲ್ಲ. ನೀವು ಸ್ನಾನ ಮಾಡಿದಾಗ ನಿಮ್ಮ ಜೊತೆ ಸ್ನಾನವನ್ನು ಮಾಡಿದ. ನೀವು ಸ್ನಾನ ಮಾಡಿ ಮಡಿ ಉಟ್ಟು ಪೂಜೆಯನ್ನು ಮಾಡ್ಕೊಳ್ಳುವಂಥ ಕ್ಷೇತ್ರಕ್ಕೆ ಹೋಗಿ ಕುತ್ಕೊಂಡಾಗ ನೀವು ಪೂಜೆ ಮಾಡ್ಕೊಳ್ಳೋ ಮುಂದಾಗಿ ನೀವು ಬಸವಾ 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 ಅಂತ ಹಣಿಗೆ ಭಸ್ಮವನ್ನು ಹಚ್ಕೊಳ್ಳೋ ಮುಂದಾಗಿ ಕೆಳಗೆ ಯಾರದಾರ? ಲಿಂಗಯ್ಯದನ. ಭಸ್ಮ ಹಿಂಗೆ ಹಿಡಿದಿರಿ, ಬಸವಾ ಬಸವಾ ಹೇಳ್ತಾರೆ ನೋಡ್ರಿ ಬಾಲಿಲ ಮಹಂತ ಶಿವಗಳು. ಆ ಬಸವ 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 ಎಂದು ಬಸಿತಮಂ ಧರಿಸಿದಡೆ ಬಸವಾದಿ ಪ್ರಮತರಿಗೆ ಬಲು ಪ್ರೀತಿಯಯ್ಯ. ಆ ಯಾಕಂತ ಬಸವಾದಿ ಪ್ರಮತ ಗಣಗಳೆಲ್ಲರೂ ನಿಮ್ಮ ಬಸಿತಮಂ ಧರಿಸಿ ಬಯಲಾದರಯ್ಯ. ಅವರೆಲ್ಲರೂ ಬಸವ ಬಸವ ಅನ್ಕೊಂತನ ನಿಮ್ಮ ಬಸಿತಮಂ ಧರಿಸಿ ಗಣಗಳೆಲ್ಲರೂ ಬಯಲಾದ್ರಪ್ಪ. ಅದಕ್ಕೆ ನಾನು ಬಸವ ಅನ್ಕೊಂತ ಭಸ್ಮನ ಹಚ್ಚಕತ್ತೀನಿ. ನೀನು ಹಣಿಗೆ ಒಯ್ಯಕಿನ ಮೊದಲು ಕೆಳಗೆ ಯಾರದಾರ? ಲಿಂಗಯ್ಯದನ. ನೀ ತಗೊಂಡೋಗುವಂಥ ಬಸ್ ಮೊದ್ಲು ಯಾರಿಗೆ ಮುಟ್ತು? ಲಿಂಗಯ್ಯಗೆ ಮುಟ್ತು. ಅಲ್ಲಿಂದ ನೀ ಮೂರು ಬಟ್ಟ ಹಣಿಗೆ ಭಸ್ಮ ಅಂತ ಬಸವ ಅಂತ ಭಸ್ಮವನ್ನು ಹಚ್ಕೊಂಡು ಇಡೀ ಸರ್ವಾಂಗಕ್ಕೆ ಲೇಪನವನ್ನು ಮಾಡಿದಾಗ ನೀ ಭಸ್ಮ ಹಚ್ಕೊಂಡ್ರ ನಿನ್ನ ಜೋಡಿ ಭಸ್ಮ ಹಚ್ಕೊಂಡ, ನೀ ಸ್ನಾನ ಮಾಡಿದ್ರ ನಿನ್ನ ಜೋಡಿ ಸ್ನಾನ ಮಾಡಿದ, ನೀ ನಕ್ರ ನಿನ್ನ ಜೋಡಿ ನಕ್ಕ, ನೀ ಹತ್ರ ನಿನ್ನ ಜೋಡಿ ಅತ್ತ. ನೀನು ಬಹಳ ಸಾವಧಾನ ಭಕ್ತಿಯಿಂದ ಲಿಂಗ ಧ್ಯಾನದೊಳಗೆ ಅವನನ್ನು ಪೂಜೆ ಮಾಡಕತ್ರ ನಿನ್ನನ್ನು ಎಂದೂ ಕಾಣದ ಸಾವಿಯಜ್ಜೆ ಪದವಿಗೆ ಕರ್ಕೊಂಡು ಹೋದ. ಪರತತ್ವ ಅನ್ನುವಂಥ ಪರಶಿವನ ಅಂಗಳಕ್ಕೆ ನಿಮ್ಮನ್ನು ಕರ್ಕೊಂಡು ಹೋದ. ಕೆಲವು ಗಂಟೆಗಳ ಕಾಲ, ಕೆಲವು ನಿಮಿಷಗಳ ಕಾಲ ಗಂಡ ಹೆಂಡತಿ ಮಕ್ಕಳು ಮನೆ ಸಂಸಾರ ನಂದು ನನ್ನದು ಅನ್ನುವಂಥ ಎಲ್ಲ ಭಾವವನ್ನು ಹರಿದು ಅವನ ಜೊತೆ ಬೆರೆತಾಗ ನಿಮಗೆ ಪರಮಾನಂದ ಬೋಧೆ ಪರಶಿವ ತತ್ವವನ್ನು ನಿಮಗೆ ತೋರಿಸಿದ, ಅದರ ಅನುಭೂತಿಯನ್ನು ನಿಮಗೆ ತಂದು ಕೊಟ್ಟ. ಅದಕ್ಕೆ ಅವ್ರು ಹೇಳಿದರು, ಪ್ರಾಣವಹ ಭಕ್ತಿಯಲ್ಲಿ ತನ್ಮಯನು ನೀನು. ನೀ ಎಲ್ಲದಿ ಅಂದ್ರೆ ಜಗತ್ತಿನಾಗ ಹೇ ಭಗವಂತ, ನಿನ್ನ ಅಸ್ತಿತ್ವ ಅನ್ನೋದು ಈ ಭೂಮಿಯ ಮೇಲೆ ಈ ಜಗತ್ತಿನಲ್ಲಿ ಎಲ್ಲಾದರೂ ಐತಂದ್ರ ಅದು ಒಂದ ಒಂದು ಕಡೆ ಐತಿ. ಎಲ್ಲೈತಿ ಅಂದ್ರ ವಿಶ್ವಗುರು ನಮ್ಮಪ್ಪ ಸಂಗನ BASAVANNA ಕೊಟ್ಟಂತ ಈ ಲಿಂಗ ಯೋಗದೊಳಗ ಭಗವಂತನನ್ನು ಕಾಣುವಂಥ ನಿಜವಾದ ಯೋಗ ಐತಿ ಅನ್ನೋದನ್ನ ಅಲ್ಲಮರು ಈ ವಚನದ ಮೂಲಕ ಹೇಳ್ತಾರೆ. ಅದಕ್ಕೆ ಪ್ರಾಣವಹ ಭಕ್ತಿಯಲ್ಲಿ ತನ್ಮಯನು ನೀನು. ನೀನಿದ್ದಲ್ಲಿ ಇಹೇ, ಇಲ್ಲದಲ್ಲಿ ಇಲ್ಲ ಗುಹೇಶ್ವರ. ಯಾರು ಲಿಂಗವನ್ನು ಕಟ್ಟಿ ಪೂಜೆಯನ್ನು ಮಾಡ್ತಾರೋ ಅಲ್ಲಿ ಭಗವಂತನ ದರ್ಶನ ಅದ. ಯಾರು ಲಿಂಗವನ್ನು ಕಟ್ಟಿ ಭಗವಂತನ ಪೂಜೆಯನ್ನು ಮಾಡಂಗಿಲ್ಲೋ ಅಲ್ಲಿ ನಿಜವಾದ ಭಗವಂತನ ದರ್ಶನ ಇಲ್ಲ. ಈ ಸತ್ಯ ನಿಮಗೆ ಗೊತ್ತಿಲ್ಲ ಅಂದ್ರ, ಈ ಸತ್ಯ ನಿಮಗೆ ಗೊತ್ತಿಲ್ಲ ಅಂದ್ರ ನಿಮ್ಮ ಬದುಕು ವ್ಯರ್ಥ ಆಗಿ ಹೋಕ್ಕತಿ.